ಎಂಟನೇ ತರಗತಿ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಬರ್ತಕ್ಕಂಥ ಏಳನೇ ಅಧ್ಯಾಯ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕೆ ಮುಂಚೆ ಏನಪ್ಪ ಅಂತಂದ್ರೆ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ, ಪಾಲಿಟಿಕ್ಸ್ ಎಂಬ ಪದವು ಡ್ಯಾಶ್ ಎಂಬ ಗ್ರೀಕ್ ಪದದಿಂದ ಬಂದಿದೆ ಅಥವಾ ಉತ್ಪತ್ತಿಯಾಗಿದೆ ಅಂತಕ್ಕಂಥದ್ದು. ಸೊ ಯಾವ ಪದಪ್ಪ ಅಂತಂದ್ರೆ ಪೊಲೀಸ್ ಅಂತಕ್ಕಂಥ ಒಂದು ಗ್ರೀಕ್ ಪದದಿಂದ ಏನಂತಂದ್ರೆ ಪಾಲಿಟಿಕ್ಸ್ ಎಂಬ ಪದವು ಉತ್ಪತ್ತಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ರಿಪಬ್ಲಿಕ್ ಗ್ರಂಥದ ಕರ್ತೃ ಡ್ಯಾಶ್ ಅಂತಕ್ಕಂಥದ್ದು. ಸೊ ಇಲ್ಲಿ ಯಾರದಾರ ಅಂತಂದ್ರೆ ಪ್ಲೇಟೋ ಅಂತಕ್ಕಂಥವ್ರು ಈ ರಿಪಬ್ಲಿಕ್ ಅಂತಕ್ಕಂಥ ಒಂದು ಕೃತಿಯನ್ನು ಏನು ಮಾಡ್ತಾರೆ ಅಂತಂದ್ರೆ ರಚನೆ ಮಾಡ್ತಾರೆ. ಸೊ ನೆಕ್ಸ್ಟು ಮೂರನೇ ಪ್ರಶ್ನೆ, ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು ಕುರಿತು ರಚಿಸಿದ ಗ್ರಂಥ ಯಾವುದು? ಸೊ ಡ್ಯಾಶ್ ಅಂತಕ್ಕಂಥದ್ದು. ಸೊ ಯಾವುದಪ್ಪ ಅಂತಂದ್ರೆ ಪಾಲಿಟಿಕ್ಸ್ ಅಂತಕ್ಕಂಥ ಒಂದು ಗ್ರಂಥವನ್ನು ಏನು ಮಾಡ್ತಾರೆ ಅಂತಂದ್ರೆ ರಾಜ್ಯಶಾಸ್ತ್ರಕ್ಕೆ ಕುರಿತಂತೆ ಬರೀತಾರೆ. ನಾಲ್ಕನೇ ಪ್ರಶ್ನೆ, ರಾಜ್ಯಶಾಸ್ತ್ರದ ಬಗೆಗಿನ ಮಾಹಿತಿ ಹೊಂದಿರುವ ಕೌಟಿಲ್ಯನ ಕೃತಿ ಡ್ಯಾಶ್ ಅಂತಕ್ಕಂಥದ್ದು. ಸೊ ಕೌಟಿಲ್ಯ ರಾಜ್ಯಶಾಸ್ತ್ರದ ಕುರಿತಾಗಿ ಒಂದು ಕೃತಿಯನ್ನು ಬರೀತಾನೆ, ಅದು ಯಾವುದಪ್ಪ ಅಂತಂದ್ರೆ ಅರ್ಥಶಾಸ್ತ್ರ ಅಂತಕ್ಕಂಥದ್ದು. ನೆಕ್ಸ್ಟು ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಐದನೇ ಪ್ರಶ್ನೆ ಏನಂತಂದ್ರೆ ರಾಜ್ಯಶಾಸ್ತ್ರ ಎಂದರೇನು? ಸೊ ನೋಡೋಣ ರಾಜ್ಯಶಾಸ್ತ್ರ ಎಂದರೇನು ಅಂತೇಳಿ. ಸೊ ರಾಜ್ಯ, ಸರ್ಕಾರ ಮತ್ತು ಮಾನವನ ಚಟುವಟಿಕೆಯ ಅಥವಾ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಏನಪ್ಪ ಅಂತಂದ್ರೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ರಾಜ್ಯಶಾಸ್ತ್ರ ಅಂತೇಳಿ ಸಾಮಾನ್ಯವಾಗಿ ಕರೀತಾರೆ. ಏನು? ರಾಜ್ಯ, ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಅಧ್ಯಯನ ಮಾಡುವುದು. ಸೊ ಇದಿಷ್ಟೇನಂತಂದ್ರೆ ರಾಜ್ಯಶಾಸ್ತ್ರ ಎಂದರೇನಂತೇಳಿ ನಾವು ನೋಡ್ಬೋದು. ಇನ್ನು ಆರನೇ ಪ್ರಶ್ನೆ, ರಾಜ್ಯಶಾಸ್ತ್ರದ ಕ್ರಮಬದ್ಧ ಅಧ್ಯಯನ ಯಾರಿಂದ ಪ್ರಾರಂಭವಾಯಿತು ಅಂಥೇಳಿ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇಲ್ಲಿ ರಾಜ್ಯಶಾಸ್ತ್ರದ ಕ್ರಮಬದ್ಧ ಅಧ್ಯಯನ ಯಾರಿಂದ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ಗ್ರೀಕರಿಂದ ಇಲ್ಲಿ ಪ್ರಾರಂಭವಾಗ್ತದೆ. ಇನ್ನು ಏಳನೇ ಪ್ರಶ್ನೆ, ರಾಜ್ಯಶಾಸ್ತ್ರದ ಪಿತಾಮಹರೆಂದು ಯಾರೆಂದು ಯಾರನ್ನು ಕರೆಯುತ್ತಾರೆ ಅಂಥೇಳಿ ಪ್ರಶ್ನೆ ಇದೆ. ಸೊ ಯಾರನ್ನು ಕರೀತಾರಪ್ಪ ಅಂತಂದ್ರೆ ಅರಿಸ್ಟಾಟಲ್. ಯಾರು? ಅರಿಸ್ಟಾಟಲ್. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ರಾಜ್ಯಶಾಸ್ತ್ರದ ಒಂದು ವ್ಯಾಖ್ಯೆ ನೀಡಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಒಂದು ವಾಕ್ಯವನ್ನು ನೋಡೋಣ. ಸೊ ಯಾರು ಕೊಡ್ತಾರಂತಂದ್ರೆ ಕ್ಯಾಟಲಿನ್ ಅಂತಕ್ಕಂಥವ್ರು ರಾಜ್ಯಶಾಸ್ತ್ರಕ್ಕೆ ಕುರಿತಂತೆ ಒಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ ನೋಡಿ. ಸೊ ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ ಅಂತೇಳಿ ಈ ಕ್ಯಾಟಲಿನ್ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ರಾಜ್ಯಶಾಸ್ತ್ರಕ್ಕೆ ಕುರಿತಂತೆ ಒಂದು ವ್ಯಾಖ್ಯಾನವನ್ನು ನೀಡ್ತಾರೆ. ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ರಾಜ್ಯಶಾಸ್ತ್ರದ ಅಧ್ಯಯನದ ಯಾವುದಾದರೊಂದು ಪ್ರಯೋಜನ ತಿಳಿಸಿ ಅಂತಕ್ಕಂಥದ್ದು. ಸೊ ನಾನು ಹಲವಾರು ಪ್ರಯೋಜನಗಳನ್ನು ತಿಳಿಸಿದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು ಏನಂತಂದ್ರೆ ರಾಜ್ಯಶಾಸ್ತ್ರ ಅಧ್ಯಯನದ ಪ್ರಯೋಜನಗಳು. ಸೊ ಮೊದಲನೇದು ಏನಂತಂದ್ರೆ ರಾಜ್ಯದ ಉಗಮ ಮತ್ತು ಬೆಳವಣಿಗೆ ಬಗ್ಗೆ ಏನಪ್ಪ ಅಂತಂದ್ರೆ ಈ ರಾಜ್ಯಶಾಸ್ತ್ರ ಅಧ್ಯಯನ ಮಾಡೋದ್ರಿಂದ ನಮಗೆ ತಿಳಿತದ. ಸೊ ಅದೇ ರೀತಿ ಆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಬಗ್ಗೆ ಏನಪ್ಪ ಅಂತಂದ್ರೆ ಈ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ನಮಗೆ ತಿಳಿಸ್ತದೆ. ಅದೇ ರೀತಿ ಜನರಿಗೆ ಏನಪ್ಪ ಅಂತಂದ್ರೆ ರಾಜಕೀಯ ಜ್ಞಾನವನ್ನು ಇಲ್ಲಿ ಈ ರಾಜ್ಯಶಾಸ್ತ್ರದಿಂದ ನಾವು ತಿಳಿಬೋದು ಅಥವಾ ತೆಗೆದುಕೊಳ್ಬೋದು. ಇನ್ನು ರಾಜಕಾರಣಿಗಳಿಗೆ ಮತ್ತು ಸಮಾಜ ಸೇವಕರಿಗೆ ಏನಪ್ಪ ಅಂತಂದ್ರೆ ಈ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅತ್ಯಂತ ಸಹಾಯಕಾರಿ ಆಗಿರ್ತಕ್ಕಂಥದ್ದು. ಅದೇ ರೀತಿ ಸೊ ಇದು ಏನಪ್ಪ ಅಂತಂದ್ರೆ ಉತ್ತಮ ನಾಗರಿಕರನ್ನು ಈ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಏನು ಮಾಡ್ತದಪ್ಪ ಅಂತಂದ್ರೆ ಸೃಷ್ಟಿ ಮಾಡ್ತದೆ ಅಂತಕ್ಕಂಥದ್ದು ನಾವು ಇಲ್ಲಿ ತಿಳ್ಕೊಳ್ಬೋದು. ಇನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಏನು ಮಾಡೋದಪ್ಪ ಅಂತಂದ್ರೆ ನಮಗಿಲ್ಲಿ ತಿಳಿಸ್ತದೆ ಯಾವುದು ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಅಂತಕ್ಕಂಥ ಅಧ್ಯಾಯದ ಪ್ರಮುಖ ಪ್ರಶ್ನೋತ್ತರಗಳು. ಸೊ ವಿಡಿಯೋನ ಆದಷ್ಟು ಏನು ಮಾಡಿಪ್ಪ ಅಂತಂದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.